ತ್ರೀ ಸೆವೆಂಟಿ ಎಷ್ಟು ನೀನು ಹೇಳಿದ್ದು?
ಹ್ಮ್
ಹ್ಞೂ
ಯಾಕೆ ಖುಷಿ ತಗೊಂಡಿದ್ದು ಫ್ರೂಟ್ಸ್ ಇವಾಗ ಮತ್ತೆ?
ಮೈಸೂರಿಗೆ ಹೋಗಕ್ಕೆ.
ಒಬ್ನೇ ಹೋಗ್ತೀಯ ಮೈಸೂರಿಗೆ?
ಹ್ಞೂ ಮೈಸೂರು ರಾಜರಿಗೆ ಬೇಕಂತೆ, ಅಲ್ಲ ಮೈಸೂರು ಆನೆಗೆ ಬೇಕಂತೆ. ಅದಕ್ಕೆ ಬೇಕಾಯ್ತು ಬೇಡವಾ?
Hi guys, welcome back to my YouTube channel Prathis vlog.
ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ, ನೀವೆಂದು ಇರಬೇಕು ಸಂತೋಷದಿಂದ.
ಈಗ ನಮ್ಮ ಅತ್ತೆ ಮನೆ ಆಯಿತು, ನೆಕ್ಸ್ಟ್ ನಮ್ಮ ಮನೆಗೆ ಹೋಗೋದು. ಬಟ್ ಅದರಲ್ಲಿ ಒಂದೇ ಒಂದು ಟ್ವಿಸ್ಟ್ ಇದೆ. ಓಕೆನಾ? ಫಸ್ಟ್ ಸೀಟ್ ಬೆಲ್ಟ್ ಹಾಕೊಂಡು ತಡೀರಿ.
ಏನದು?
ಹ್ಞೂ ಡನ್. ಓಕೆ, ಈಗ ಅದರಲ್ಲಿ ಒಂದು ಟ್ವಿಸ್ಟ್ ಇದೆ. ಏನು ಟ್ವಿಸ್ಟು ಅಂತ ನಾನು ಹೋಗ್ತಾ ಹೋಗ್ತಾ ಹೇಳ್ತೀನಿ, ಓಕೆನಾ? ಈಗಲೇ ಹೇಳ್ಬೇಡ.
ಏ ಬೇಡ, ಆಮೇಲೆ ಅವ್ರಿಗೆ ಕಾಲ್ ಮಾಡಿ ಎಲ್ಲ ಹೇಳು.
ಹ್ಞೂ ಹ್ಞೂ ಅವ್ರಿಗೆ ಕಾಲ್ ಮಾಡಿ ಮಾತಾಡುವಾಗ ನಿಮಗೆ ಗೊತ್ತಾಗುತ್ತೆ, ಓಕೆನಾ?
ಯಾಕೋ ತೋರಿಸ್ತೀವಿ ಫ್ರೆಶ್ ಆಗಿ ನಿಮಗೆ ಗೊತ್ತಾಗುತ್ತೆ ಏನು ಮಾಡ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ, ಇವಾಗ ಯಾರಿಗೆ ಬಕ್ರಾ ಮಾಡೋಣ, ಪ್ರ್ಯಾಂಕ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ ಅಂತ ಹೇಳುವ.
ಏನು ಮಾಡ್ತಾ ಇದ್ದೀವಿ ಅಂತ ಅಂತ ಗೊತ್ತಾಗುತ್ತೆ.
ಬಿಸಿಲು ಅಂತಲೂ ಹೊಡೀತಾ ಇದೆ.
ಇಷ್ಟು ಚೆನ್ನಾಗಿದೆ ನೋಡು. ಹ್ಞೂ ಲಾಕ್ ಮಾಡ್ದ ನೋಡಿ, ನೇಚರ್ ತರ ನೋಡಿ. ಅದು ಬೋನ್ ಬೋನ್ ಇದೆ ಇಲ್ಲಿ. ಬೋನ್ ತಾನೇ ಖುಷಿ ಇದು.
ಹ್ಞೂ ನಾಯಿದು.
ಛೀ, ಹಾ
ಹ್ಞೂ
ಸಖತ್ತಾಗಿ ಕಾಣ್ತಾ ಇದೆ.
ತದ್ ಗದ್ದೆಯಲ್ಲಿ ತಳ್ಳು ಬರ್ಬೇಕಿತ್ತು, ಬಿಟ್ಟು ಬಂದಿದ್ದೀನಿ ಅಷ್ಟೇ. ಹಾಂ, ರೀಲ್ಸ್ ಮಾಡೋಕಲ್ಲೆಲ್ಲೋ ಅಲ್ಲಿಗೆ ಹೋಗ್ತಾವಲ್ಲ ರೀಲ್ಸ್ ಮಾಡ. ಏನು ಬಾನು? ಉಯ್ ಚಿನ್ನ, ಯಾವುದೋ ಬುರುಡೆ ಗ್ಯಾಂಗ್ ಕಣೋ ಇದು. ಬುರುಡೆ ಗ್ಯಾಂಗ್ ಇಲ್ಲೂ ಬಂದಿದೆ ಅನ್ಸುತ್ತೆ. ಹೇ ಏನು ಸೀನ್ ಸೀನ್
ಚೆನ್ನಾಗಿದೆಯಾ? ಇದನ್ನ ನೋಡಿ ಬರೋಣ ಅಂತ ಅನ್ಸ್ತು.
ನಮ್ಮ ಊರು. ಬಟ್ ಈ ಬುರುಡೆಯಿಂದ ಭಯ ಆಗ್ತಾ ಇದೆ. ಬನ್ನಿ ಇವಾಗ ಏನ್ ಟ್ವಿಸ್ಟ್ ಅದು ಅಂತ ಹೇಳ್ತೀನಿ, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ, ವ್ಯೂ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಈಗ ಒಂದು ಟ್ವಿಸ್ಟ್ ಹೇಳ್ತಾ ಇದ್ದೀನಿ. ಸೊ ಏನು ಅಂತ ಅಂದರೆ, ಇವಾಗ ನಾವು ನಮ್ಮ ಮನೆಯಲ್ಲಿ ಇನ್ಫಾರ್ಮೇ ಮಾಡಿಲ್ಲ ನಾವು ಇವತ್ತು ಮನೆಗೆ ಬರ್ತೀವಿ ಅಂತ, ಊರಿಗೆ ಬರ್ತೀವಿ ಅಂತ, ಓಕೆನಾ? ನಾ ನಾವು ಮನೆಯಲ್ಲಿ ಇನ್ಫಾರ್ಮೇ ಮಾಡಿಲ್ಲ. ಓ ಈಗ ಹೋಗ್ತಾ ಇರೋದು, ಓಕೆನಾ? ನಾವು ಇವತ್ತು ಮೈಸೂರಿಗೆ ಹೋಗ್ತಿದ್ದೀವಿ ಅಂತ ಹೇಳಿದ್ದೀನಿ, ಓಕೆನಾ? ಈಗ ನಾವು ಫೋನ್ ಮಾಡಿ ಇನ್ಫಾರ್ಮ್ ಮಾಡ್ತಾ ಇದ್ದೀವಿ. ಏನಂತ ಅಂತಂದರೆ, ಈಗ ನಾವು ಜಸ್ಟ್ ಮೈಸೂರಿಗೆ ರೀಚ್ ಆದ್ವಿ ಅಂತ. ಫಸ್ಟ್ ನಮ್ಮ ಪಪ್ಪಂಗೆ ಕಾಲ್ ಮಾಡ್ತೀನಿ, ನೋಡೋಣ ಅವ್ರು ಏನು ರಿಯಾಕ್ಷನ್ ಹೆಂಗಿರುತ್ತೆ ಅವ್ರದ್ದು ಅಂತ ನೋಡೋಣ, ಓಕೆನಾ? ಆಮೇಲೆ ಅಲ್ಲಿಗೆ ಹೋಗೋದು. ಬನ್ನಿ ಫಸ್ಟಿಗೆ ಫೋನ್ ಮಾಡೋಣ.
ಸೌಟ್ ಬಿಡೋ ಫುಲ್ಲು.
ಹಲೋ, ಏನು ಮಾಡ್ತಿದ್ರಿ?
ನಾನು ಇಲ್ಲೇ ಹೊರಗಡೆ ಇದ್ದೆ ಕಣ.
ಹೌದಾ? ಹ್ಞೂ ಸರ್.
ಹೊರಗಡೆ ಅಂದ್ರೆ
ಹಾಂ
ಅದೇ ಶೆಡ್ ಮಾಡ್ತಾ ಇದ್ವಲ್ಲ, ಅಲ್ಲಿದ್ದೆ.
ಹಾಂ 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 ಏನಿಲ್ಲಪ್ಪ, ಅದೇ ಈಗ ಮೈಸೂರಿಗೆ ಈಗ ಬಂದು ರೀಚ್ ಆದ್ವಿ, ಅದಕ್ಕೆ ಮಾಡಿದೆ.
ಏನ್ ಸಮಾಚಾರ? ಮೈಸೂರಿಗೆ ಹೋದ್ರ?
ಹಾಂ,
ಹ್ಮ್, ಏನ್ ಪ್ರಾಬ್ಲಮ್ ಏನಾಗಿಲ್ಲಲ್ಲ?
ಮತ್ತೇನಾಗಿಲ್ಲ.
ಹ್ಮ್.
ಹಾಂ, ಏನಂಗಿಲ್ಲ, ಇರಲಿ, ಮತ್ತೇನು ಮಾಡೋಕ್ಕಾಗತ್ತೆ ಬಿಡ್ರಿ, ನೀವಿಬ್ಬರು ಹುಷಾರಾಗೇ ಇರ್ರಿ ಸಾಕು ಅಂತ, ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಅಂದ್ರು.
ಏನಂದ್ರ ಅಲ್ಲಿ ಮನೆಯಲ್ಲಿ? ಹ್ಮ್ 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 ಹ್ಮ್
ಹ್ಞೂ
ಹ್ಮ್ ಮೈಸೂರು.
ಮೈಸೂರಿಗೆ ಇವಾಗ ಬಂದ್ವಿ.
ಹ್ಮ್ ಹ್ಮ್ ಹ್ಮ್
ಹ್ಞೂ
ಸರಿ, ಮಮ್ಮಿ ಕೊಡ್ತೀನಿ, ಒಂದ್ ಐದು ನಿಮಿಷ ಸರಿ, ಮನೆಗೆ ಹೋಗಿ.
ಹಾಂ ಹಾಂ ಸರಿ ಆಯಿತು.
ಸರಿ ಸರಿ.
ಹ್ಞೂ ಏನು ಅಂದರೆ, ನಮ್ಮ ಪಪ್ಪ ಏನು ಕೇಳಿದ್ರು ಅಂದರೆ, ಕಾರಿಂದ ಬಗ್ಗೆ ಕೇಳಿದ್ರು. ಮನೆಯಲ್ಲಿ ಇನ್ಫಾರ್ಮ್ ಮಾಡಿರಲಿಲ್ಲ ನಾವು, ಖುಷಿಯ ಮನೆಯಲ್ಲಿ ಏನಾಗಿತ್ತು ಏನೋ ಅಂತ ಅದ್ರ ಬಗ್ಗೆ ಕೇಳಿದ್ರು. ಸೊ ಅದಾದಮೇಲೆ ಈಗ ಅಲ್ಲಿ ಒಂದು ಸ್ವಲ್ಪ ಏನೋ ವರ್ಕ್ ಮಾಡ್ತಿದ್ದಾರೆ ಅವರು, ಸುಸ್ತಾಗಿರಂಗಿದ್ದಾರೆ ಒಂದು ಸ್ವಲ್ಪ. ಫೈನಲಿ ಮನೆಯಲ್ಲಿ ನಾವು ಮನೆಗೆ ಬರ್ತಾ ಇಲ್ಲ, ಮೈಸೂರಿಗೆ ಹೋಗಿದ್ದೀವಿ ಅಂತ ಇನ್ಫಾರ್ಮ್ ಮಾಡಿದೆ. ಸ್ವಲ್ಪ ಅವರಿಗೆ ಬೇಜಾರಾಗಿದೆ, ಯಾಕೆ ಅಂದರೆ ಇಲ್ಲಿಗೆ ಬರ್ದಿ ಬಂದಿಲ್ವಲ್ಲ, ಇಲ್ಲಿ ಬಿಟ್ಬಿಟ್ಟು ಮೈಸೂರಿಗೆ ಹೋಗಿದ್ದಾಳಲ್ಲ ಅಂತ ಯಾರಿಗೇ ಆಗಲಿ ಬೇಜಾರಾಗುತ್ತೆ ಅಲ್ವಾ? ಇಲ್ಲಿಂದ ನಾ ಖುಷಿ ಊರಿಂದ ನಮ್ಮೂರಿಗೆ ಟೂ ಅವರ್ಸ್ ಜರ್ನಿ ಆಗುತ್ತೆ. ಬಂದಿಲ್ವಲ್ಲ ಅಂತ ಅವರಿಗೆ ಬೇಜಾರು. ಬಟ್ ಇವಾಗ ನಮ್ಮ ಮಮ್ಮಿ ಹತ್ರ ಕಾಲ್ ಮಾಡಿಸಿದಾಗ ಮತ್ತೆ ನಾನು ವಿಡಿಯೋ ಮಾಡ್ತೀನಿ, ಅವ್ರು ಏನು ಮಾತಾಡ್ತಾರೆ, ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡೋಣ, ಓಕೆನಾ? ಮಾಡಿಲ್ಲ ಅಂದರೆ ನಾವೇ ಡೈರೆಕ್ಟಾಗಿ ಹೋಗೋದು. <laughs> ಪಪ್ಪ ಕಾಲ್ ಮಾಡ್ತೀರಾ? ಹಲೋ.
ಹಲೋ, ಹ್ಮ್ ಎಲ್ಲಿದ್ದೀರಿ ಪುಟ್ಟ?
ಹ್ಞೂ ಹಲೋ. ಮೈಸೂರು.
ಮೈಸೂರು ಹೋಗ್ಬಿಟ್ಟಿದ್ದೀರ ಅಲ್ಲೇ?
ಹ್ಞೂ,
ಎಷ್ಟೊತ್ತಿಗೆ ಬಿಟ್ರಿ?
ನಾವು ಬೆಳಗ್ಗೆನಾ?
ಹ್ಮ್ ಹ್ಮ್ ಝೂಮ್ ಮಾಡ್ಕೊಂಡಿದ್ದೀರಾ?
ಹ್ಞೂ ಹ್ಞೂ
ಹ್ಮ್ ನೈಟ್ ಚೆನ್ನಾಗಿರುತ್ತೆ ಲೈಟಿಂಗ್ ಎಲ್ಲ.
ಹ್ಞೂ
ಹ್ಮ್ ಸರಿ, ಮತ್ತೇನ್ ಸಮಾಚಾರ?
ಹೇಳ್ಬೇಕಪ್ಪ ನೀನೆ.
ಹ್ಮ್ ನಾಳೆ ತನಕ ಅಲ್ಲೇನೆ?
ಹ್ಞೂ ಹ್ಞೂ
ನಾಳೆ ಸಂಜೆ ಬಿಡ್ತೀರಲ್ಲ?
ಹ್ಞೂ
ಮೈಸೂರಲ್ಲಿ ಮೈಸೂರಲ್ಲಿ ಅಲ್ಲ, ಇವತ್ ನೈಟ್ ಲೈಟಿಂಗ್ಸ್ ಎಲ್ಲ ನೋಡಕ್ ಚೆನ್ನಾಗಿರುತ್ತಲ್ಲ. ಹ್ಮ್ ಮತ್ತೆ?
ಮತ್ತೆ ಹೇಳ್ಬೇಕು. ನೌಶ್ ಏನು ಮಾಡ್ತೀಯನ?
ನಾವು ರೂಮಲ್ಲಿ ಇದ್ದೆ.
ಹ್ಞೂ
ಹ್ಮ್ ಯಾಕೆ ವಿಡಿಯೋ ಕಾಲ್ ಮಾಡ್ತಿದ್ಯಾ?
ಏ ಇಲ್ಲಪ್ಪ, ಆಮೇಲೆ ಮಾಡ್ತೀನಿ ಮತ್ತೆ ಅಲ್ಲಿ ತೋರಿಸ್ಬೇಕಾರೆ.
ಹಾ ಸರಿ.
ಹ್ಞೂ ಇವರು ಅಂಗಡಿ ಬಾಲ್ ಹಾಕಿದಾರಾ ಹೆಂಗೆ?
ಬಾಗ್ಲಾಕಂದ್ರಿ ಏ ಮಧ್ಯಾಹ್ನ ಇನ್ ನಾಲ್ಕು ಗಂಟೆ.
ಹ್ಞೂ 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 ಸರಿ, ಕೇಳಿದೆ.
ಯಾಕೆ? ಹ್ಮ್ ಸರಿ, ಪೂಜೆ ಮಾಡ್ಬೇಕು, ಪೂಜೆ ಮಾಡ್ಬೇಕಿತ್ತು.
ಸರಿ ಆಯ್ತು. ಹಾಂ ಹ್ಞೂ ಸರಿ.
ಸರಿ, ಆಮೇಲೆ ಮಾಡಿ.
ಹಾಂ ಸರಿ.
Video call.
ಹ್ಞೂ ಬಾಯ್.
ಬಾಯ್.
ಸಕ್ಕದಾಗಿರುತ್ತೆ ಈಗ ಹೋದ್ರೆ. ಯವ್ವ, ಸುಸ್ತಾಯ್ತು ನನಗೆ.
ಅಯ್ಯಪ್ಪ.
ಈಗ ಹೋದ್ರೆ ಸಖತ್ತಾಗಿರುತ್ತೆ ಏನು.
ಹಾಂ
ಬಟ್ ಈಗ ಹೋದ್ರೆ ನಮಗೆ ಅದು ಸರ್ಪ್ರೈಸ್ ಆಗುತ್ತೆ.
ಹ್ಞೂ ಈಗ ಹೋದ್ರೆ ಒಂದು ಸರ್ಪ್ರೈಸ್ ಆಗುತ್ತೆ. ಯಾಕೆ ಅಂದ್ರೆ ಅವರು ಡೋರ್ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ ಶಾಪ್ದು.
ಡೋರ್ ಕ್ಲೋಸ್ ಮಾಡ್ಯಾರ, ಅಂಗಡಿಲಿ ಇರ್ತಾರೆ
ಅಂಗಡಿಲಿ ಇರಲ್ಲ ಇವಾಗ.
ಮತ್ತೆ.
ಅಲ್ಲಿ ಫುಲ್ ಡೋ ಶಾಪ್ ಕ್ಲೋಸ್ ಮಾಡಿದ್ದಾರೆ. ಯಾಕೆ ಅಂದ್ರೆ ಹಬ್ಬ ಅಲ್ವಾ.
ಅದೇ ಅದೇ ಅಲ್ಲ, ಅಂಗಡಿಲಿ ಇರ್ತಾರೆ, ಮನೇಲಿ ಇರ್ತಾರೆ.
ಹಾ
ಅದು ಸರ್ಪ್ರೈಸ್ ಆಗುತ್ತೆ ನಮಗಿನ್ನ ಏನಾದ್ರೂ ಬೇಕು.
ಹ್ಮ್ ಬಟ್ ಅಷ್ಟು ಇದು ಮಾಡಕ್ ಸಾಧ್ಯನೇ ಇಲ್ಲ.
ಏನು ಏನು ಮಾಡೋಣ? ಮಾಡ್ಬೋದು ಚಿನ್ನು.
ಯಾಕೆ ಅಂದ್ರೆ ಪಪ್ಪ ಡೈನಿಂಗ್ ಟೇಬಲ್ ಹತ್ರ ಕೂತಿರ್ತಾರೆ, ಮಮ್ಮಿ
ಹ್ಮ್ ಅಂಕಲ್ ವಾಶ್ರೂಮಿಗೆ ಹೋದಾಗ ಅದಕ್ಕೆ ಹೇಳಿದ್ದು ನೌಶನ್ ಹೆಲ್ಪ್ ತಗೋಣ.
ಆಕ್ಚುಲಿ ಹ್ಮ್ ಮುಂದೆ ಹ್ಮ್ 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 ಹ್ಮ್
ಹಾ, ಏನಂತೀಯ? ಕರೆಕ್ಟ್ ತಾನೆ? ಹಾ, ನೌಶನ್ ಹೆಲ್ಪ್ ತಗೊಂಡು ಅಂಕಲ್ ವಾಶ್ರೂಮಿಗೆ ಹೋದಾಗ ಆಂಟಿ ಕಿಚನ್ ಅಲ್ಲಿ ಇದ್ದಾಗ ನಾವು ಎಂಟ್ರಿ ಕೊಟ್ಬಿಟ್ಟು ರೂಮಲ್ಲಿ ಹೋಗಿ ಕುತ್ಕೊಂಡ್ಬಿಡೋಣ.
ಹ್ಮ್ ಹ್ಮ್ ಸರಿ, ಡನ್ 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 ಡನ್.
ಹೆಂಗಿರುತ್ತೆ? ಹಾ, ಪಕ್ಕ ತಾನೆ? ಮಜಾ ಇರಲ್ವಾ?
ಚೆನ್ನಾಗಿರುತ್ತೆ, ಬಟ್ ಸ್ವಲ್ಪ ಕಷ್ಟ ಇದು, ರಿಸ್ಕ್ ಇದೆ.
ಚೆನ್ನಾಗಿರುತ್ತೆ. ರಿಸ್ಕಿ ರಿಸ್ಕಿ ಅಲ್ಲ.
ಯಾಕೆ ಅಂದರೆ ಈ ನಮ್ಮ ಪಪ್ಪ ಯಾವಾಗಲೂ ಅಲ್ಲಿ ಹಾಲಲ್ಲಿ ಕೂತಿರ್ತಾರೆ ಟಿ ವಿ ನೋಡೋಕ್ಕೆ.
ಹ್ಮ್ ಹಾಲಲ್ಲಿ ಕೂತಿರ್ತಾರೆ, ಇಲ್ಲ ಡೈನಿಂಗ್ ಟೇಬಲ್ ಅಲ್ಲಿ ಊಟ ಮಾಡ್ತಿರ್ತಾರೆ.
ಹಿಂಗೂ ರಜಾ ಅಲ್ವಾ, ಅದಕ್ಕೆ. ಆ್ಯಕ್ಚುಲಿ ಅವ್ರು ಮಲಗಿರ್ತಿದ್ರು, ಬಟ್ ಅದೇನೋ ವರ್ಕ್ ಏನೋ ಮಾಡಿಸ್ತಿದ್ದಾರೆ ಅಂತ ಎದ್ದು ಈಗ ಮತ್ತೆ ಅವ್ರು ಇಷ್ಟೊತ್ತಿಗೆಲ್ಲ ಮಲಗಲ್ಲ. ಸೊ ಹಂಗಾಗಿ ಸ್ವಲ್ಪ ರಿಸ್ಕು. ನೌಶನ್ ಕಾಲ್ ಮಾಡಬೇಕು. ಸೊ ನೌಶನ್ ಕಾಲ್ ಮಾಡೋಣ ಇವಾಗ.
ಹ್ಮ್
Road side street food.
Rice ಮಾತ್ರ ಇರಲ್ಲ.
ಹ್ಞೂ
ಬ್ರೆಡ್ ಆಮ್ಲೆಟ್ ಬೇಕಂದ್ರೆ ತಕ್ಷಣ ಮಾಡ್ಕೊಡ್ತೀವಿ. ರೈಸ್ ಏನಿದ್ರು ಸಂಜೆ ಮೇಲೆ, ಯಾಕಂದ್ರೆ ಎಲ್ಲ ಕಡೆ ಓಪನ್ ಇರುತ್ತಲ್ಲ ಸೊಳ್ಳಂಗ ಎಲ್ಲ. ಇಲ್ಲಿ non veg Night close ಇಲ್ಲ.
night close.
ಕ್ಲೋಸ್ ಇಲ್ವಂತ.
ಕ್ಲೋಸ್ ಇಲ್ವಂತೆ.
ಕ್ಲೋಸ್ ಇಲ್ಲ, ಕ್ಲೋಸ್ ಇಲ್ಲ.
ಹೌದಾ? ನೀವು ಒಬ್ಬರೇ ಇರ್ತೀರಾ ಇಲ್ಲಿ ಶಾಪಲ್ಲಿ?
ನಮ್ದು ಎರಡು ಅಂಗಡಿ, ಒಂದು ಅದೊಂದು ಅಂಗಡಿ, ಇದೊಂದು ಅಂಗಡಿ ಇರುತ್ತೆ. ನಮ್ಮ ನ- ಎಲ್ಲ ಫ್ಯಾಮಿಲಿ ಇಲ್ಲೇ ಇರುತ್ತೆ, ನಮ್ಮ ಮನೆಯವರೆಲ್ಲ ಇಲ್ಲೇ ಇರ್ತೀವಿ. ಫೋನ್ ಹಿಡಿಲ್ಲ.
ಎಗ್ ರೈಸ್ ಎಲ್ಲ ತಿನ್ಕೊಂಡ್ ಬಂದ್ವಿ. ಹಾ, ಚೆನ್ನಾಗಿತ್ತು ಎಗ್ ರೈಸು ಖುಷಿ?
ಸೂಪರ್.
ಹ್ಮ್ ಎಗ್ ರೈಸ್ ಚೆನ್ನಾಗಿತ್ತು, ಬಟ್ ಅವ್ರಿಗಿಂತ ನಾನೇ ಚೆನ್ನಾಗಿ ಮಾಡ್ತೀನಿ ಅಂತ ನನಗೆ ಅನ್ನಿಸ್ತು. ಓಕೆ, ನನ್ನ ಒಂದು ಚಾನೆಲ್ನಲ್ಲಿ ನಾನು ಎಗ್ ರೈಸ್ ಮಾಡಿದ್ದೀನಿ, ಅದೇ ಚೆನ್ನಾಗಿದೆ. ಓಕೆನಾ? ನಾನು ಖುಷಿ ಸೇರ್ಬಿಟ್ಟು ಎಗ್ ರೈಸ್ ಮಾಡಿದೀವಿ, ಅದೇ ಚೆನ್ನಾಗಿದೆ. ಓಕೆ ಬನ್ನಿ, ಈಗ ನೌಶ್ಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡೋಣ. ಸೊ ನಾವು ಬರ್ತಾ ಇದ್ದೀವಿ ಅಂತ ಒಂದ್ಸತಿ ಇನ್ಫಾರ್ಮ್ ಮಾಡಿ ಎಲ್ಲ ಯಾರೆಲ್ಲ ಏನ್ ಮಾಡ್ತಾ ಇದಾರೆ ಅಂತ ಕೇಳೋಣ. ಓಕೆನಾ?
ಹಲೋ, ಏನ್ ಪ್ರತಿ?
ಹಲೋ, ಏನ್ ಮಾಡ್ತಿದ್ಯಾ?
ಇಷ್ಟೊತ್ತನಕ ಐತೆ, ಬ- ಇವಾಗ ಮನೆ ಬಿಟ್ಟು ಹತ್ತು ಸೆಕೆಂಡ್ ಆಯ್ತು.
ಏಕೆ?
ಮನೆಯಿಂದ ಹೊರಗೆ ಬಂದೆ ಸುಮ್ನೆ.
ಹಾ,
ಹ್ಮ್ ಮತ್ತೆ
ಮಮ್ಮಿ ಪಾಪ ಏನ್ ಮಾಡ್ತಿದಾರೆ?
ಆ, ಮಮ್ಮಿ ಮನೇಲಿದ್ರು, ಪಪ್ಪ ಗೇಟ್ ಕಡೆ ಯಾವಾಗ್ಲೂ ಬಂದಿದ್ರು, ಮತ್ ಮನೆಗೆ ಹೋದ್ರೆ ಗೊತ್ತಿಲ್ಲ.
ಹಾ, ನೀನ್ ಮನೆಗೆ ಹೋಗಿದ್ಯಾ ಯಾವಾಗ?
ನಾನು ಹೋಗ್ತೀನಿ ಒಂದ್ ಅರ್ಧ ಗಂಟೆ.
ನೀ ಏನಕ್ಕೆ ಹೋಗಿದ್ದೆ ಹೊರ್ಗಡೆ?
ಸುಮ್ನೆ ಫ್ರೆಂಡ್ ಸೋನ್ ಬಂದಿದ್ದ,
ಇಷ್ಟು ಲೇಟಾಗಿ ಹೋಗ್ತಿದ್ಯಾ ಹೊರ್ಗಡೆ ನೀನು?
ಇವಾಗ ಬಂದಿದ್ದು.
ಹ್ಮ್
ಹ್ಮ್ ಯಾಕೆ?
ನಾವು ಮಮ್ಮಿಗೆ ಮತ್ತೆ ಪಪ್ಪಂಗೆ ಪ್ರ್ಯಾಂಕ್ ಮಾಡೋಣ ಅಂತ ಅನ್ಕೊಂಡ್ವಿ.
ಏನ್ ಪ್ರ್ಯಾಂಕು?
ಈಗ ಬರ್ತಾ ಇದೀವಿ ನಾವು ಶಂಕರಘಟ್ಟಕ್ಕೆ.
ಹ್ಮ್
ಹ್ಮ್ ಮಮ್ಮಿ ಏನಂದ್ರು?
ಏನ್ ಮೈಸೂರಿಗೆ ಹೋಗಿದ್ರಂತೆ ಪ್ರತಿ ಮತ್ತೆ ಖುಷಿ ಅಂತ.
ಹಾ
ಆ, ಮೈಸೂರು ಹೋಗಿದ್ದಾರೆ ಪ್ರತಿ ಮತ್ತೆ ಖುಷಿ ಅಂತ ಅಂದ್ರು ಅಷ್ಟೇ.
ಹಾ, ಮಮ್ಮಿ ಏನ್ ಮತ್ತೆ ಅಷ್ಟೇ ಅಂದಿದ್ದೇನೋ ಅಂದಿಲ್ವಾ?
ಇಲ್ಲ, ಏನಿಲ್ಲ.
ಹ್ಮ್
ಹ್ಮ್
ಇವಾಗ ನೀನು ಏನ್ ಮಾಡ್ಬೇಕು ಗೊತ್ತಾ?
ಹ್ಮ್ ಹ್ಮ್
ನಾವಿಬ್ರು ಬಂದ್ಬಿಟ್ಟು ರೂಮಿಗೆ ಹೋಗ್ಬಿಡ್ತೀವಿ.
ಹ್ಮ್
ನಾವು ಬರ್ತಾ ಇದೀವಿ.
ಎಲ್ಲಿಗೆ?
ಅವನಿಗೆ ಕಿವಿ ಕೇಳಲ್ಲ ನೌಶಂಗೆ.
ನಿನ್ ಕಿವಿ ಕೇಳಲ್ವಾ ನಿನ್ ಕಿವಿ?
ನೀವು ಶಂಕರಟ ಬರ್ತಿದ್ದೀರಾ?
ಓ
ಹಾ,
ಯಾವಾಗ? ಇವಾಗ?
ಓ
ಮೈಸೂರು ಹೋಗಿಲ್ಲ ನಾವು.
ಅಯ್ಯೋ ದೇವರೇ,
ಅವ್ನು ಈಗ ಎಕ್ಸೈಟ್ಮೆಂಟ್, ಅವಾಗ್ಲೇ ಏನ್ ಕಡ್ಲೆ.
ಥೂ, ನನಗೆ ಪ್ರ್ಯಾಂಕ್ ಮಾಡ್ತಿದ್ದೀರಾ ನೀವು? ಥೂ,
ಇವಾಗ ನಿನ್ ಹೆಲ್ಪ್ ಬೇಕು ನಮಗೆ.
ಏನಂತ?
ಏನಂತ ಅಂದ್ರೆ ನಾವಿಬ್ರು ಬರ್ತೀವಿ, ಬಂದ್ಬಿಟ್ಟು ರೂಮಿಗೆ ಹೋಗ್ಬೇಕು, ನಾವು ಅಲ್ಲೇ ಇರ್ತೀವಿ.
ಹ್ಮ್ ಹ್ಮ್ ಹಾ, ನೀವು ಕಾರು ಹಿಂದೆಲ್ಲ ನಿಲ್ಸ್ರಿ,
ನೀ
ಅದೇ ಅದೇ.
ಹಾ
ಮೊದ್ಲೇ ಡೆಂಟ್ ಆಗಿದೆ, ಅದು ಗೊತ್ತಾಗತ್ತೆ. ಪಪ್ಪ ಯಾವಾಗ ಬಂದಿರೋ ಗೊತ್ತಿಲ್ಲ, ಬಂದಿರಲ್ಲ ಮನೆಯಲ್ಲಿ.
ಹಾ ಸರಿ ಆಯ್ತು, ಆಮೇಲೆ ರೂಮಿಗೆ ಬರ್ತೀವಿ. ನೀನು ವಿಡಿಯೋ ಮಾಡ್ಕೊ ಆನ್ ಮಾಡ್ಕೊಂಡು ಬಾ.
ಎಲ್ಲಿಗೆ?
ಮಮ್ಮಿಂಗ್ ಕರ್ಕೊಂಡು ನಾವಿಬ್ರು ರೂಮಿಗೆ ಹೋದ್ಮೇಲೆ
ಆಮೇಲೆ ಆಂಟಿ ಅಂಕಲ್ ಅಲ್ಲಿ ಇರ್ಬ
ಹ್ಮ್ ಅಲ್ಲ, ಮಮ್ಮಿ ಹೊರಗಡೆನೆ ಕುತ್ಕೊಂಡು ಮಕ್ಕೊಂಡು ಧಾರಾವಾಹಿ ನೋಡ್ತಾರೆ.
ಅವ್ರನ್ನ ಹೆಂಗ್ ನಾವ್ ಬರೋ ಟೈಮಿಗೆ ಹೆಂಗಾರು ಮಾಡಿ ಇದಕ್ ಕರ್ಕೊಂಡು ಹೋಗಕ್ ಹೇಳು ಅವ್ರು ಕಿಚನ್ ಒಳಗೆ.
ಕಿಚನಿಗೆ ಕರ್ಕೊಂಡು ಹೋಗ್ಬಿಡು, ಆಯ್ತಾ?
ಹಾ.
ಅಷ್ಟೊತ್ತಿಗೆ ನಾವು ಬಂದು ರೂಮ್ಗೆ ಹೋಗ್ಬಿಡ್ತೀವಿ.
ಏ, ಅದೇನ್ ಗೊತ್ತಾ ನಿಮಗೆ ಪ್ರಾಬ್ಲಮ್ ಆಗೋದು?
ಹಾ
ನೀವು ಹಿಂದ್ಗಡೆಯಿಂದ ಬರ್ಬೇಕಾಗುತ್ತೆ.
ಹಾ
ಇಲ್ಲಿ ಮುಂದ್ಗಡೆಯಿಂದ ಮಮ್ಮಿ ಮಲ್ಕೊಂಡಿರುತ್ತೆ, ಮಮ್ಮಿ ಕಿಚನ್ ಕರ್ಕೊಂಡು ಹೋಗ್ತೀನಿ, ಪಪ್ಪ ಒಳಗಡೆ ಕುತ್ಕೊಂಡು ಟಿವಿ ನೋಡ್ತಿರ್ತಾರೆ.
ಹಾ ಹಾ
ಅವಾಗ ಎರಡ್ ಪ್ರಾಬ್ಲಮ್ ಆಗುತ್ತೆ. ಅವಾಗ ಏನ್ ಮಾಡೋದು ಗೊತ್ತಾ? ಹಿಂದ್ಗಡೆಯಿಂದ ಬರ್ರಿ, ಅವಾಗ ಪಪ್ಪ ನೋಡಲ್ಲ.
ಹ್ಮ್ ಏ ಹಿಂದ್ಗಡೆಯಿಂದ ಬಂದ್ರು ಸೈಡಿಂದ ಬರೋದ್ ನೋಡ್ ಕಾಣಲ್ವಾ?
ಹ್ಮ್, ಇಲ್ಲ ಇಲ್ಲ, ಸೈಡಿಂದ ಬರೋದ್ ಕಾಣಲ್ಲ. ನಾ ಹಿಂದ್ಗಡೆ ಬಾಗಿಲು ತೆಗಿತೀನಾ, ನಾನು ಅಲ್ಲಿ ಅಡ್ಡ ನಿಂತ್ಕೊಂತೀನಿ, ನೀವು ಕರೆಕ್ಟಾಗಿ ಹಿಂದ್ಗಡೆಯಿಂದ ಒಳಗ್ಬಿಟ್ರಿ ಒಳಗೆ.
ಹ್ಮ್ ಸರಿ. ಹ್ಮ್
ಹ್ಮ್ ಬೆಸ್ಟ್.
ಹ್ಮ್
ನೀವು ಬ್ಯಾಗಿಗೆ ಏನು ತರ್ಬೇಡ್ರಿ.
ಹ್ಮ್
ಹ್ಮ್ ಹ್ಮ್
ಹ್ಮ್.
ಸರಿ ಆಯ್ತು.
ಇವಾಗ ಎಂ ಆರ್ ಎಸ್ ಅಂತ ಹೇಳು.
ಸರಿ.
ಇವಾಗ ಎಮ್ ಆರ್ ಎಸ್.
ಹಾ, ಸರಿ ಸರಿ, ಬಾ ಬಾ ಬಾ. ಸರಿ, ಮನೆ ಹೋಗ್ತೀನಿ.
ಹ್ಮ್ ಹ್ಮ್ ಬಾಯ್.
ಹ್ಮ್, ಸರಿ. ಇದು ಏನದು, ಜಂಕ್ಷನ್ ಬಿಟ್ಟ ಮೇಲೆ ಫೋನ್ ಮಾಡಿ ನನಗೆ.
ಹ್ಞೂ ಹ್ಮ್ ಹ್ಮ್ ಬಾಯ್.
ಹ್ಮ್, ಸರಿ, ಬಾಯ್.
ಇಲ್ಲಿಂದ ಸ್ಟಾರ್ಟ್ ನಮ್ಮೂರು. ಹ್ಮ್
ಅಂಕಲ್ ಎಲ್ಲಿದ್ದಾರೆ?
ಹಾ, ಡೈನಿಂಗ್ ಟೇಬಲ್.
ಅಯ್ಯೋ ಶಿವನೇ, ಡೈನಿಂಗ್ ಟೇಬಲ್ ನಾವ್ ಬರ್ತೀವಲ್ಲ
ಹ್ಮ್
ಹ್ಮ್.
ಅಲ್ಲಿ ಅಂಕಲ್ ಮುಂದೆ ಹೋಗಿ ನಿಂತ್ಕೊಂಡ್ಬಿಡು, ಬಾಗಿಲು ತೆಗ್ದಿರೋ. ಸ್ವಲ್ಪ ಹಂಗೆ ಅವ್ರಿಗೆ ಕವರ್ ಆಗತ್ತಾರ, ನಾವ್ ಹಂಗೆ ನಿಧಾನಕ್ಕೆ ಒಳಗ್ ಹೋಗ್ತೀವಿ.
ಅಲ್ಲ, ನಾನು ನಾನು ಹಿಂಗ್ ಹೇಳ್ತೀರ ಗೊತ್ತಾಗ್ತಿದ್ದ? ಹಂಗೆ ಹಿಂದ್ಗಡೆ ಬಂದ್ರೆ ಹಿಂದ್ಗಡೆಯಿಂದ ಮೆಲ್ಲಕ್ ಬಂದು ಡೈರೆಕ್ಟ್ ರೂಮ್ ಒಳಗೆ ಹೋಗ್ತೀರಾ, ಅಲ್ಲಿ ಅಡ್ಡ ನಿಂತ್ಕೊಬೋದು ಅಂತ ಹೇಳ್ತಿರೋದು ನಾನು.
ಹ್ಮ್
ಅದೇ ಮತ್ತೆ ಅದ್ನೇ ನಾನು ಹೇಳಿದ್ದು.
ಹ್ಮ್
ಹ್ಮ್, ಹಂಗ್ ನಿಂತ್ಕೊಂತೀನಿ.
ಹ್ಮ್ ಆ ದೇವ್ರಿದೆಯಲ್ಲ ಗಣಪತಿ, ಅಲ್ಲಿ ನಿಂತ್ಕೊಂಡ್ರೆ ಸಾಕು.
ಹಾ, ಅಲ್ಲಿ ನಿಂತ್ಕೊಂತೀನಿ. ಹಾ, ನೀವ್ ಹಿಂದ್ಗಡೆಯಿಂದ ಒಳ ಒಳ ಒಳ
ಹ್ಮ್ ಅಷ್ಟೇ.
ಹ್ಮ್ ಶಂಕರಟ್ಟದ ಗೇಟು
ಹಾ, ಸರಿ ಸರಿ.
ಬಂದ್ವಿ.
ಇದು ಫಸ್ಟ್ ಕುವೆಂಪು ಯೂನಿವರ್ಸಿಟಿ. ಇಲ್ಲಿಂದಾನೇ ಡೈಲಿ ಕಾಲೇಜಿಗೆ ಹೋಗ್ತಾ ಇದ್ದಿದ್ದು, ಇಲ್ಲಿಂದಾನೇ. ಇಲ್ಲಿಂದ ಇಷ್ಟೇ ಇಷ್ಟೇ ದೂರ. ಫುಲ್ ಖುಷಿ ಖುಷಿ. ಇಲ್ಲಿ ನೋಡಿ, ಇಲ್ಲಿ ಫ್ರೂಟ್ ಶಾಪ್ ಇದೆ. ನಮ್ಮ ಮನೆ ಬಂತು, ಇದೇ ನಮ್ಮ ಮನೆ, ನಮ್ಮ ಮನೆ ಬಂತು. ನನ್ನ ತಮ್ಮ ಅಲ್ಲೇ ಇದ್ದಾನೆ. ನಮ್ಮನೆ ದಸರಾ ಹಬ್ಬ ನೋಡಿ, ಇಲ್ಲಿ ಎರಡು ಇದು ಕಾಣ್ತಾ ಇದೆ. ಏನಾಯ್ತು? ಏನೋ ಕಾಲ್ ಮಾಡ್ತಾ ಇದ್ದಾರೆ, ನನ್ನ ತಮ್ಮ ಕಾಲ್ ಮಾಡ್ತಾ ಇದ್ದಾನೆ. ಹಲೋ,
ಅಲ್ಲಿ ಇದ್ದೇನಕ್ಕೆ ಆಗ್ತಿದ್ದೀರಾ?
ಏ ಇಲ್ಲೇ ಹೋಗ್ತಿದ್ಯಾ ಖುಷಿ?
ಯಾಕೆ?
ಆ ಕಡೆ ಯಾಕೆ ಪಾಪ ಬರ್ತಾರೇನೋ?
ಏ ಬರಲ್ಲ ಬರ,
ಬರ್ತಾರೆ, ನೀವು ಪ್ರ್ಯಾಂಕ್ ಮಾಡಕ್ಕೂ ಮುಂಚೆ ಫ್ಲಾಪ್ ಅರೇಂಜ್ ಮಾಡ್ತೀರಾ?
ಅಂಕಲ್ ಬರಲ್ಲ ಅಲ್ಲ ಹೊರಗೀಗ.
ಇಲ್ಲ, ಮಾತಾ ಚೆನ್ನಾಗಿ ಬರ್ತಾರೆ.
ಅಯ್ಯೋ ಹ್ಮ್ ಸರಿ ಸರಿ, ಗೊತ್ತಾಗಲ್ಲ.
ಇಂಜೆಕ್ಷನ್.
ಕಾಣಲ್ಲ ಪಕ್ಕ. ಹ್ಮ್ ಸರಿ ಬಿಡು. ಹಿಂದ್ಗಡೆಯಿಂದ ಹೋಗ್ತಾ ಫೈನಲಿ ಒಳಗೆ ಬಂದ್ವಿ. ಇವಾಗ ನಮ್ಮ ಮಮ್ಮಿ ಪಪ್ಪ ಕಿಚನಲ್ಲಿ, ನಮ್ಮ ಮಮ್ಮಿ ಪಪ್ಪ ಟಿ ವಿ ನೋಡ್ತಾ ಇದ್ದಾರೆ, ಮಮ್ಮಿ ಕಿಚನಲ್ಲಿದ್ದಾರೆ, ಮಮ್ಮಿ ಕಿಚನಲ್ಲಿದ್ದಾರೆ. ಇವಾಗ ನಾವು ಚೂರು ವಾಯ್ಸ್ನ ರೈಸ್ ಮಾಡ್ತೀವಿ, ಮಾತಾಡ್ತೀವಿ. ಅವರು ಒಳಗೆ ಬಂದು ಯಾವ ಥರ ರಿಯಾಕ್ಷನ್ ಕೊಡ್ತಾರೆ ಅಂತ ನೋಡೋಣ. ನೋಡೋಣ ಏನು ಮಾಡ್ತಾರೆ ಅಂತ. ಚೆನ್ನಾಗಿದೆ ಒಂಥರ. ಏನ ರೂಮಲ್ಲಿ ಯಾವುದೋ ಕಪ್ಪೆ ಇದೆ, ನೋಡಿ ಬನ್ನಿ ಅಂತ ಅಂದ್ಬಿಟ್ಟು ಕರಿತಾರಂತೆ. ಆಮೇಲೆ ಲೈಟ್ ಆನ್ ಮಾಡ್ತಾರಂತೆ. ಮಮ್ಮಿ ಎದುರು ಬಿಡ್ಬೇಕು. ಅವ್ರು ಬಂದು ನೋಡ್ಕೊ.
ಹೋಗ್ ಬರ್ರಿ, ತೆಗಿ ಬರ್ರಿ. ಅದನ್ನೇ ಮಾಡ್ಕೊಳ್ರಿ ನೀವೇ, ನಾನ್ ನೋಡಲ್ಲಪ್ಪ.
ಲೈಟ್ ಲೈಟ್ ಮಾಡಿ.
ಯಾರ ಮಲ್ಕೊಂಡಿದಾರಪ್ಪ ಇದಾರಪ್ಪ.
ಖುಷಿ ಮತ್ತೆ ಪ್ರತಿ
ನಾನು ಅದೇ ಚಪ್ಪಲಿದೆ, ಯಾರು ಬಂದಿದ್ದಾರೆ ಅಂತ ನೋಡೋಣ ಅಂತ ಬಂದೆ. ಮತ್ತೆ ಮೈಸೂರಿಗೆ ಹೋಗ್ತೀನಿ ಅಂದ್ರೆ ಇಲ್ಲಿ ಬಂದಿರಲ್ಲ.
ಪ್ರ್ಯಾಂಕ್ ಅಂತ.
ಪ್ರ್ಯಾಂಕ್ ಏನು ಮಾಡ್ದ ಕಿತಾಪತಿ ಅನ್ಕೊಂಡ್ ಬಂದೆ. ಮತ್ತೆ ಆ ಕಡೆ ಬಾಗ್ಲು ಬಾಗಿಲು ತೆಕ್ಕೊಂಬಿಟ್ಟಿದ್ದಾನೆ ಗೇಟು.
ಹಾಂ ಹಾಂ
ಆ ಕಡೆ ಕ್ಲೋಸ್ ಮಾಡಿದ್ದೆ, ಅದನ್ನು ತೆಗ್ದಿದ್ದಾನೆ.
ಮಮ್ಮಿ ಡೌಟ್ ಬಂದ್ಬಿಟ್ಟೈತೆ.
ಯಾಕೆ ಯಾರು ಯಾರು ಅನ್ಕೊಂಡು ಮೈಸೂರಿಗೆ ಹೋಗ್ತೇನೆ ಅಂದ್ರೆ ಬಂದ್ಬಿಟ್ಟಿದ್ಯಾ
ಏ ಮೈಸೂರು ಹೇಳಿಲ್ವ ನಾನು?
ಮೈಸೂರು, ಮಂಡ್ಯ.
ಎರಡು ದಿನ ಬಿಟ್ಟು ಇಲ್ಲಿ ಎರಡು ದಿನ ಅವನು ಮೈಸೂರು.
ಎಲ್ಲಿ ಮೈಸೂರು ಆಮೇಲೆ ಎಲ್ಲ ಮುಗ್ದೋಗಿರುತ್ತೆ.
ಇಲ್ಲ, ಹದಿನೈದು ದಿನ ಇರುತ್ತೆ.
ಹೌದಾ?
ರಾಮಣ್ಣ.
ಪಪ್ಪಂಗೂ ಗೊತ್ತಾಗಿಲ್ಲ ಬಂದಿದ್ದು.
ಅಲ್ಲ ಪಾಪ ಪರ್ಕೆ ತಗೊಂಬ ಹಿಂಗ್ ಬಂದ್ಬಿಡಿ.
ಮತ್ತೆ ನನಗೆ ಕರಿತಾರೆ ಕಪ್ಪೆ ಓಡ್ಸು ಕಪ್ಪೆ ಓಡ್ಸು ಅಂತ.
ಪಪ್ಪ ಸುಮ್ ಪರ್ಕೆ ತಗೊಂಡ್ ಹಿಂಗ್ ಬಂದ್ಬಿಡಿ.
ನೋಡಿ ಇಲ್ಲಿ,
ಇವ್ರೇ
ಅಲ್ಲಿಂದ ಬಂದ್ವಿ, ಅಲ್ಲಿಂದ ಬಂದು ಹಿಂಗೆ ಒಳಗೆ ಹೊರಟ್ವಿ.
ನಾನು ಹಂಗ ಅನ್ಕೊಂಡೆ. ಆ ಡೋರ್ ಹಾಕಿದ್ದೆ ನಾನು ಅವಾಗಲೇ, ತೆಗ್ದಿದ್ದಾರೆ. ಪ್ರತಿ ಥರ ಚಪ್ಪಲಿ ಐತಿ ಇಲ್ಲಿ. ಯಾರು ಬಂದಿದ್ದಾರೆ,
ಸುಮ್ಮನೆ ಪ್ರ್ಯಾಂಕ್. ಎರಡು ದಿನ ಬಿಟ್ಟು ಹೋಗೋದು ಮೈಸೂರಿಗೆ.
ಯಾರು ಬಂದಿದ್ದಾರೆ, ಯಾರು ಬಂದಿದ್ದಾರೆ ಅಂತ ನಾನು ಆಮೇಲೆ ಅನ್ಕೊಂಡೆ, ಇಲ್ಲಿ ಮಲ್ಕೊಂಡಿರೋದು ಯಾವ ಮಕ್ಕಳು ಬಂದು ಮಲ್ಕೊಂಡು ಇವ್ನು ನೋಡಿದ್ರೆ ಕಪ್ಪೆ ಅಂತಾನೆ, ಇಲ್ಲಿ ನೋಡಿದ್ರೆ ದೊಡ್ಡವರಿದ್ದಾರೆ ಇಲ್ಲಿ. ಅಯ್ಯೋ ಕತೆ ಹಂಗ ಅನ್ಸುತ್ತೆ, ಅನ್ಸಲ್ಲ.
ಒಳ್ಳೆ ಪ್ರಕ್ಕೆ ಅದು.
Finally prank successfully completed.
successful.
ಹೆಂಗಿತ್ತ ನಮ್ಮ ಪ್ರ್ಯಾಂಕ್? ಚೆನ್ನಾಗಿತ್ತಾ?
ಸೂಪರ್. ಮತ್ತೆ ಅದು ಯಾವ ಚಪ್ಪಲಿ ಅಂತ ನನಗಂತೂ ಭಾಳ ಟೆನ್ಷನ್ ಆಗೋಗ್ಬಿಟ್ಟಿತ್ತು.
ಯಾರ್ದು ಹೇಳು?
ಚಪ್ಪಲಿ ಪ್ರತಿ ಥರದ್ದು ಫುಲ್ ಹಿಂಗೆ ಹೊಚ್ಕೊಂಡಿದ್ದಲ್ಲ.
ಈ ಫುಲ್ ಭಯ ಆಗ್ಲಿಲ್ಲ ಆಂಟಿ?
ಇಲ್ಲ, ಭಯ ಏನಿಲ್ಲ. ಇವನಿಗೆ ಚಾರ್ಜ್ ಮಾಡ್ತಿದ್ದೆ.
ಯಾರು?
ಯಾರನ್ನೋ ಕರ್ಕೊಂಡ್ ಮಲಗಿಸ್ಬಿಟ್ಟಿದ್ರಲ್ಲ. ನಾವಿದ್ದಂಗ್ಲೆ ಯಾರನ್ನ ಕರ್ಕೊಂಬ ಮಲ್ಸ್ಕೊಂಡ್ಬಿಡೋಣ. ಅಯ್ಯೋ ಕಣ್ಣು.
ಅಯ್ಯಪ್ಪ, ಸುಸ್ತಾಗೋಯ್ತು ಈ ಪ್ರ್ಯಾಂಕ್.
ನೀವು ಬರಲಿಲ್ಲ, ನಾನು ಬಂದ್ವಿ ಅತ್ಲಾಗೆ ಸರ್ಪ್ರೈಸ್ ಕೊಡೋಣ ಅಂತ.
ಅಂದ್ರು ಅದು ವಿಡಿಯೋ ಚೆನ್ನಾಗಿತ್ತು ನಿನ್ನೆದು, ಇವತ್ತು ಹಾಕಿರೋದು.
ನೀನು ಇವತ್ತಿನ ವಿಡಿಯೋ ನೋಡ್ಬಿಟ್ರೆ
ಹ್ಮ್.
ಅದೆಲ್ಲ ಖುಷಿ ನೀನು ಪ್ರ್ಯಾಂಕ್ ಮಾಡೋ ಗೊತ್ತಾ?
ಆ,
ನನಗ
ಎದ್ದು ನಿಂತ್ಕೊಂಡು ಏ ತಿನ್ನಂಗಿದ್ರೆ ತಿನ್ನು ಒಂದು.
ಅದು ಅಮ್ಮಂಗೆ ಫ್ರಾಂಕ್ ಅದು.
ಅವ್ರಿಗೆ ಪ್ರ್ಯಾಂಕ್ ಮಾಡಿದ್ದು. ನೀನು ಇವತ್ತು ಪ್ರ್ಯಾಂಕ್ ನೋಡ್ಬೇಕು ನೀನು.
ಇವತ್ತಿನ ಸಖತ್ತಾಗಿದೆ
ಅವ್ರ ಅಮ್ಮಂಗೆ ಪ್ರ್ಯಾಂಕ್ ಮಾಡಿದ್ವಿ ಇವತ್ತು.
ಏನು?
ಇವತ್ತು ನಮ್ಮ ಮಮ್ಮಿ ಹಿಂಗೆ ಪ್ರ್ಯಾಂಕ್ ಮಾಡಿದ್ವಿ, ತೋರ್ಸಿನ ತಡಿ ವಿಡಿಯೋ.
ನಮ್ಮ ಅಮ್ಮಂಗೆ.
ಅವ್ರ ಅಮ್ಮ ಫುಲ್ ಹಿಂಗೆ. ಓಕೆ, ಇವತ್ತಿಗೆ ನನ್ನ ಈ ಒಂದು ವ್ಲಾಗ್
ನೋಡೋಣ ಬಂದು.
ಸಣ್ಣ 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 ಸಣ್ಣ
ಅಯ್ಯೋ, ಎರಡೆರಡು ಒಂಡ್ರ ಕಪ್ಪೆ ಬಂದಿದ್ದಾವ.
ಎರಡೆರಡು ಕಪ್ಪೆ ಬಂದವಲ್ಲ ಅಂತ.
ಅಂಕಲ್ ಆರಾಮ್.
ನಾನು ನಿಜವಾಗ್ಲೂ ಕಪ್ಪೆ ಇರ್ಬೇಕಂದ್ರೆ ಪರ್ಕೆ ತಾವು ಹೊಡೆದು ಹಾಕ್ದ ಒಳಗೆ.
ನಾನು ಅನೇಕ ಕೋಲ್ ತಂದಿಬಿಟ್ಟಾರು ಅಂತ.
ಕೋಲ್ಗಿಲ್ ತಂದು ಅಪ್ಪನ ಕೊಟ್ಟಿದ್ದಾರೆ.
ಒಳಗ್ ಬಂದಿದ್ದೆ ಸಾಹಸ ಮಾರಾಯ.
ಇದಿಷ್ಟು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು, ಓಕೆನಾ? ಈ ಒಂದು ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ, ನಮ್ಮ ಎಫರ್ಟ್ಸ್ ನಿಮಗೆ ಟಚ್ ಆಗಿರುತ್ತೆ ಅಂತ ಅಂತ ಹೇಳ್ತಾ ಈ ನನ್ನ ವ್ಲಾಗ್ನ ಇವತ್ತಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. If you like my video, please like, share and subscribe to my YouTube channel Prathis Vlogs. See you next vlog. Thank for watching. Lots of love. Bye.
ನಾನು ನಾನು ಇವತ್ತು ನೋಡಿಲ್ಲ ವ್ಲಾಗು.